ಎಲ್ಲರಿಗೂ ನಲ್ಮೆಯ ಆರೈಕೆಗಳು. ನಾನು Basavaraj Madhavavamsi. ಇದು ಕಾಶಿಯಲ್ಲಿರುವಂತಹ ಘಾಟುಗಳು. ಕಾಶಿಯಲ್ಲಿ ಸರಿಸುಮಾರು ಎಂಬತ್ನಾಲ್ಕಕ್ಕಿಂತ ಹೆಚ್ಚು ಘಾಟುಗಳಿದ್ದಾವೆ. ಆದರೆ ನಾವು ಹೆಚ್ಚಾಗಿ ಸುತ್ತಾಡುವಂಥದ್ದು ಕೇವಲ ಹನ್ನೆರಡರಿಂದ ಹದಿನೈದು ಅಥವಾ ಇಪ್ಪತ್ತಷ್ಟೇ. ಸುತ್ತು ಅಲ್ಲಿ ಎಲ್ಲ ಕಡೆಯೂ ನ ಗಂಗೆಯ ತಟದಲ್ಲಿರುವಂಥದ್ದು ಪ್ರತಿಯೊಂದಕ್ಕೂ ಅದರದೇ ಆದಂಥ ಹೆಸರುಗಳಿದ್ದಾವೆ. ಹಾಗೆ ಅಲ್ಲಿ ನಾವು ನೋಡಬೇಕಾದಂತಹ ಎಲ್ಲ ಘಾಟುಗಳಲ್ಲೂ ಪ್ರತಿಯೊಂದಕ್ಕೂ ಅದರದ್ದೇ ಆದಂತಹ ವೈವಿಧ್ಯತೆ ಇದೆ, ಆಮೇಲೆ ಅದರದ್ದೇ ಆದಂಥ ಕಾರಣಗಳಿವೆ. ಈಗ ಪ್ರತಿಯೊಬ್ಬೊಬ್ಬರ ಹೆಸರಲ್ಲೂ ಒಂದೊಂದು ಘಾಟ್ಗಳನ್ನು ಮಾಡಿದ್ದಾರೆ. ಸೀತಾ ಘಾಟ್, ದಶರಥ ಘಾಟ್, ಮಣಿಕರ್ಣಿಕಾ ಘಾಟ್, ಹೀಗೆ ಹಲವಾರು ಘಾಟ್ಗಳಿದ್ದಾವೆ. ಅದರಲ್ಲಿ ನಮಗೆ ಅತಿ ಹೆಚ್ಚಾಗಿ ಕಂಡುಬರುವಂಥದ್ದು ಮಣಿಕರ್ಣಿಕಾ ಘಾಟ್. ಈ ಮಣಿಕರ್ಣಿಕಾ ಘಾಟಲ್ಲಿ ಯಾಕೆ ಅಂತಂದರೆ ಅಲ್ಲಿ ದೇಹ ಅಂತ್ಯ ಆದಮೇಲೆ ದೇಹವನ್ನು ಸುಡ್ತಾರೆ. ಈ ಸುಡೋ ಕಾರಣಕ್ಕಾಗಿ ಮಣಿಕರ್ಣಿಕಾ ಘಾಟ್ ಎಲ್ಲರಿಗೂ ಇಷ್ಟ. ಇದು ಕಾಶಿ ವಿಶ್ವನಾಥನ ಸನ್ನಿಧಾನಕ್ಕೆ ಹೋಗುವಂತಹ ಕಾರಿಡಾರ್. ಮೋದಿಯವರು ಏನು ಕಾರಿಡಾರ್ ಮಾಡಿದ್ರಲ್ಲ, ಆ ಕಾರಿಡಾರ್ ಇದು. ಇದರ ಗಂಗೆ ಎಷ್ಟು ಸುಂದರವಾಗಿ ಕಾಣ್ತಾ ಇರ್ತಾಳೆ ಅಂತಂದರೆ ಬಹಳ ಸುಂದರವಾಗಿ ಹರಿತಾ ಇದೆ. ಹಾಗೆಯೇ ನಾವು ನೋಡುವಂತಹ ಈ ಒಂದು ಘಾಟುಗಳೇನಿದಾವಲ್ಲ, ಪ್ರತಿ ಎಲ್ಲ ಕಡೆಯೂ ನಾಗಾ ಸಾಧುಗಳು, ಅಘೋರಿಗಳು, ಸಾಧು ಸಂತರು ಬಹಳಷ್ಟು ಜನ ಇರ್ತಾರೆ. ಅದರ ಜೊತೆ ನಿರ್ಗತಿಕರು ಇದ್ದಾರೆ, ಇದ್ದವರು ಇದ್ದಾರೆ, ಇರಲಾರ್ದವರು ಇದ್ದಾರೆ. ಪ್ರತಿಯೊಬ್ಬರು ಅಲ್ಲಿ ಈ ಘಾಟಲ್ಲಿ ಇದ್ದಾರೆ. ಹಾಗೆ ಇಲ್ಲಿ ಅತಿ ಹೆಚ್ಚಾಗಿ ನಾವು ಹೋಗಿದ್ದು ಅದು ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದ ಸಮಯದಲ್ಲಿ. ಹೀಗಾಗಿ ಬಹಳ ಬೀಡಿತ್ತು, ಅಂದರೆ ಜನ ಬಹಳ ಇದ್ದರು. ಅದರ ನಂತರ ಈಗ ನಾವೇನು ನೋಡ್ತಾ ಇದೀವಲ್ಲ, ಈ ಘಾಟ್ಗಳು ಪ್ರತಿಯೊಂದು ಅದರದ್ದೇ ಆದಂಥದ್ದು ಒಂದೊಂದು ಹೆಸರುಗಳಿಂದ ಕೂಡಿದ್ದು, ಅಲ್ಲಿ ಅವಕ್ಕೆ ಆದಂಥ ಒಂದು ಇಕ್ಕಟ್ಟಾಗಿರುವಂಥ ಜಾಗದಲ್ಲಿ ಈ ಘಾಟ್ಗಳಿದ್ದಾವೆ. ಸಿಕ್ಕಾಪಟ್ಟೆ ಜನ ಆಕ್ರಮಿಸ್ಕೊಂಡು ಬಿಟ್ಟಿದ್ದಾರೆ ಎಲ್ಲ ಕಡೆ. ಅಲ್ಲಿ ಯಾವ ಥರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಕ್ಕಟ್ಟಾಗಿರುವಂಥ ದಾರಿಗಳಿದಾವೆ ಅಂತಂದರೆ, ಯಾವುದೇ ಘಾಟಿಗೆ ಹೋಗಬೇಕಾದ್ರೂ ನಮಗೆ ಪೂರ್ತಿ ಇಕ್ಕಟ್ಟಾಗಿರುವಂಥ ಸ್ಥಳಗಳು, ಗಲ್ಲಿ ಗಲ್ಲಿಯಲ್ಲಿ ಹಾಸ್ಕೊಂಡು ಹೋಗ್ಬೇಕು. ಆದರೆ ಅದೇ ಬೇಜಾರ ಸಂಗತಿ ಒಂದಾಗಿದ್ದು, ಕಾರಣ ಇಷ್ಟೇ, ಇದೊಂದು ಅತಿ ಪುರಾತನವಾದಂತಹ ದೇವಸ್ಥಾನ ಅಥವಾ ಒಂದು ಊರು ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರಪ್ರಥಮ ಬಾರಿಗೆ ಜಗತ್ತು ಭೂಮಿ ಆದಮೇಲೆ ಫಸ್ಟ್ ಫಸ್ಟ್ ಹುಟ್ಟುಕೊಂಡಂತಹ ನಗರವೇ ವಾರಣಾಸಿ, ಬನಾರಸ್, ಕಾಶಿ. ಹಾಗಾಗಿ ಇದೆಲ್ಲದಕ್ಕೂ ನೋಡಿದಾಗ ಆಕ್ರಮಣಕಾರರು ಬಹಳ ತೊಂದರೆ ಮಾಡಿದ ಮೇಲೆ ಈ ಥರ ಎಲ್ಲ ಸಮಸ್ಯೆಗಳು ಆದವು. ಆದರೆ ಬೇಜಾರಾಗುವಂಥ ವಿಷಯಗಳು ಎಲ್ಲ ಕಡೆಯೂ ಅಷ್ಟು ಹೇಳ್ಕೊಳ್ಳುವಷ್ಟು ಸ್ವಚ್ಛತೆ ಇರಲಿಲ್ಲ, ಅದಿರಲಿಲ್ಲ. ಆದರೆ ನಮಗಲ್ಲಿ ಖುಷಿ ಪಟ್ಟದ್ದು ಅಂದರೆ ಏನಂತಂದರೆ ಬೋಟಿಂಗು, ತದನಂತರ ಎಲ್ಲ ಘಾಟುಗಳು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಘಾಟು ಬೋಟಿಂಗ್ ಅವ್ರು ತೋರಿಸಿದ್ರು.
ಆ ಬೋಟಿಂಗ್ದು ಅಲ್ಲೇ ಒಂದು ಸಾವಿರ ರೂಪಾಯಿ ಈ ಥರ ನಾ ಐದು ಜನಕ್ಕೆ ತೊಗೊಂಡ್ರು. ಆದರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿರುವಂಥ ನಾಗಾ ಸಾಧುಗಳು, ಅಘೋರಿಗಳು ಇವ್ರದ್ದೆಲ್ಲವನ್ನು ಅಲ್ಲಿ ಇರುವಂಥದ್ದು ನೋಡಿದರೆ ಭಾಳ ವಿಚಿತ್ರ ಅನಿಸುತ್ತೆ. ಪ್ರತಿಯೊಬ್ಬರು ಹಠಯೋಗಿಗಳು ತಮಗೆ ಏನು ಬೇಕು ಅದೆಲ್ಲ ಶಿವನನ್ನು ಒಲಿಸಿಕೊಳ್ಳಲು ಏನು ಬೇಕು ಎಲ್ಲದಕ್ಕೂ ಅವರದೇ ಆದಂಥ ಒಂದು ನಿಟ್ಟಿನಲ್ಲಿ ಯೋಗ, ಧ್ಯಾನ ಯಾವಾಗಲೂ ಅದರಲ್ಲೇ ಮುಳುಗಿರ್ತಾರೆ. ಹಾಗೆ ಅಲ್ಲಿರುವಂಥ ನಾಗಾ ಸಾಧುಗಳನ್ನು ನೋಡಿದ್ವಿ. ನಾಗಾ ಸಾಧುಗಳಲ್ಲಿ ಅತಿ ಹೆಚ್ಚಾಗಿ ನಮಗೆ ಕಂಡದ್ದು ಎಲ್ಲರೂ ಈಗ ಕಾಶಿಯಲ್ಲೇ. ಆದರೆ ಒಂದಿಷ್ಟು ಜನ ಅವರು ಬೇರೆ ಕಡೆ ಹಿಮಾಲಯ, ಬಿಹಾರ, ಒಡಿಸ್ಸಾ ಈ ಕಡೆ ಹೋದರೆ ಒಂದಿಷ್ಟು ಕೆಲವೊಂದಿಷ್ಟು ಜನ ಶಿವನನ್ನು ಎಲ್ಲಿ ಕಂಡಿರ್ತಾರಲ್ಲ ಅಲ್ಲಿ ಇರ್ತಾರೆ. ಹೀಗಾಗಿ ಇರೋಕ್ಕೂ ಕಾರಣ ಇರ್ಬೋದು. ಆದರೆ ನಾನು ಅಂದ್ಕೊಂಡೆ ಈ ಪುರಾತನವಾದಂಥ ನಗರದಲ್ಲಿದ್ದರೆ ಶಿವನನ್ನು ಬೇಗ ಒಲಿಸ್ಕೊಳ್ಬಹುದು ಅನ್ನುವಂಥ ನಂಬಿಕೆಯಲ್ಲಿ ಇರ್ಬೋದು ಅವರೆಲ್ಲರೂ. ಹಾಗೆ ಈ ಘಾಟ್ಗಳಿಗೆ ಅಲ್ಲೆಲ್ಲದಕ್ಕೂ ಒಂದೊಂದು ಅದರದ್ದೇ ಎಲ್ಲದಕ್ಕೂ ನಿಟ್ಟಾಗಿರುವಂಥದ್ದು ಇದೆ. ಆದರೆ ಇಕ್ಕಟ್ಟಾಗಿ ಇಕ್ಕಟ್ಟಾಗಿದೆ, ಬಹಳ ಬೇಜಾರಾಗತ್ತೆ ನೋಡಿದರೆ. ಈಗ ಇಲ್ಲೇನು ಘಾಟ್ಗಳು ಕಾಣ್ತಾ ಇದ್ದೀವಲ್ಲ, ಇಲ್ಲಿ ಜನಸಂದಣಿಗಳು ಬಹಳ ಕಡಿಮೆ ಇರ್ತವೆ. ಆದರೆ ನಾವು ಅದೇ ಮಣಿಕರ್ಣಿಕ ಘಾಟು, ದಶರಥ ಘಾಟು ಈ ಥರ ಅಲ್ಲಿ ಹೋದಾಗ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಮ್ಗೆ ಅತಿ ಹೆಚ್ಚಾಗಿ ಜನ ಕಂಡಿದ್ದು ಮಣಿಕರ್ಣಿಕ ಘಾಟಲ್ಲಿ. ಅದು ಮಣಿಕರ್ಣಿಕ ಘಾಟ್ ಬಗ್ಗೆ ನಾನು ನೆಕ್ಸ್ಟ್ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಈ ಘಾಟಲ್ಲಿ ಸುತ್ತಾಡಬೇಕಂತಂದರೆ ಸರಿಸುಮಾರು ಏನಿಲ್ಲ ಅಂತಂದರೂ ಒಂದು ವಾರ ಅಷ್ಟಾದರೂ ಸುತ್ತಾಡಿದರೂ ಘಾಟ್ಗಳು ಮುಗಿಯಲ್ಲ. ಈಗ ಘಾಟನ್ನು ನೋಡಿದ ಮೇಲೆ ಕೇವಲ ಇಲ್ಲಿ ಕೂತು ನೋಡೋದಕ್ಕಿಂತ ಹೋಗಿ ಅಲ್ಲಿ ಸುತ್ತಾಡಿ ನೋಡಿದರೆ ಅಲ್ಲಿ ಅದರ ಇರುವಂತಹ ಅನುಭವವೇ ಬೇರೆ ಇರುತ್ತೆ. ದಯಮಾಡಿ ಯಾರ್ಯಾರಿಗೆ ಸಮಯ ಸಿಗತ್ತಲ್ಲ ಒಂದೊಂದು ಸಲ ಆದರೂ ಹೋಗಿ ನಿಮ್ಮ ಜೀವಿತಾವಧಿಯಲ್ಲಿ ವಾರಣಾಸಿ, ಬನಾರಸ್, ಕಾಶಿಯನ್ನು ಭೇಟಿ ಕೊಡಿ.